ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಒಂಬತ್ತನೇ ವಾರದ ನಾಮಿನೇಷನ್ಸ್ ಭರ್ಜರಿಯಾಗಿ ಪ್ರಾರಂಭ ಆಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ತಾವು ನಾಮಿನೇಟ್ ಮಾಡ್ತಾ ಇರೋ ಸದಸ್ಯರ ಬಟ್ಟೆನ ಒಗಿತಾ ಅವರ ನಾಮಿನೇಷನ್ಸ್ಗೆ ಕಾರಣಗಳನ್ನ ಹೇಳಬೇಕು. ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿ ಅವರ ಹೆಸರನ್ನ ತಗೊಂಡಿದ್ದಾರೆ. ಯಾಕೋ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿನ ಟಾರ್ಗೆಟ್ ಮಾಡೋಕೆ ಪ್ರಾರಂಭ ಮಾಡಿದಾರ ಅನ್ನೋ ಅನುಮಾನ ವೀಕ್ಷಕರಲ್ಲಿ ಹುಟ್ಟು ಹಾಕೋ ಹಾಗೆ ಮಾಡಿದ್ದಾರೆ. ಕಳೆದ ವಾರ ಕ್ಯಾಪ್ಟನ್ಸಿ ಟಾಸ್ಕ್ ನಲ್ಲಿ ಗಿಲ್ಲಿ ಅವರು ಅಶ್ವಿನಿ ಗೌಡ ಅವ್ರ ಮೇಲೆ ಮಾಡಿದ ಕಾಮೆಂಟ್ಗಳ ಕಾರಣ ಮಾನವೀಯತೆ ದೃಷ್ಟಿಯಿಂದ ಅವ್ರ ಬಳಿ ಸಾರಿ ಕೇಳಿ ಅಂತ ರಕ್ಷಿತಾ ಶೆಟ್ಟಿ ಅವರು ಹೇಳಿದ್ರು. ಅದು ಟಾಸ್ಕ್ ಆಗಿದ್ದ ಕಾರಣ ಗಿಲ್ಲಿ ಸಾರಿ ಕೇಳೋ ಅಗತ್ಯ ಇಲ್ಲ ಅಂದ್ರೂ ಕೂಡ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಸರಿ ಅಂತಾನೆ ತಗೊಳ್ಳೋಣ. ಇನ್ನು ಕಳೆದ ವಾರದ ಕಳಪೆಗೂ ಕೂಡ ಅವರು ಗಿಲ್ಲಿ ಹೆಸರನ್ನ ದಿಟ್ಟವಾಗಿ ತಗೊಂಡಿದ್ರು. ಕಳೆದ ವಾರ ಗಿಲ್ಲಿ ಕೆಲವು ಕಡೆ ತಮ್ಮ ಆಟದಲ್ಲಿ ಅವಾಂತರ ಮಾಡ್ಕೊಂಡಿದ್ರು ಕೂಡ ಅವರ ಆಟ ಕಳಪೆ ಕೊಡೋಷ್ಟು ಕೆಟ್ಟದಾಗಿ ಇರಲಿಲ್ಲ. ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಕಳಪೆಗೆ ಗಿಲ್ಲಿ ಹೆಸರನ್ನ ತಗೊಂಡಿದ್ದು ಅಷ್ಟು ಸಮಂಜಸ ಅಂತ ಅನ್ಸಿರ್ಲಿಲ್ಲ. ಇನ್ನು ನಿನ್ನೆ ಸಂಡೇ ಎಪಿಸೋಡಲ್ಲೂ ಕೂಡ ಪದೇ ಪದೇ ಗೊತ್ತಿದ್ದು ಮನನೊಯಿಸೋ ಸ್ಪರ್ಧಿ ಯಾರು ಅನ್ನೋ ಪ್ರಶ್ನೆಗೂ ಗಿಲ್ಲಿ ಅವರ ಹೆಸರನ್ನ ತಗೊಂಡಿದ್ರು ರಕ್ಷಿತಾ ಶೆಟ್ಟಿ ಅವರು. ಆದ್ರೆ ಈಗ ನಾಮಿನೇಷನ್ಸ್ಗೆ ಕೂಡ ಗಿಲ್ಲಿ ಅವರ ಹೆಸರು ತಗೋತಾ ಇರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಅವರು ಗಿಲ್ಲಿನ ಟಾರ್ಗೆಟ್ ಮಾಡೋಕೆ ಶುರು ಮಾಡಿದಾರ ಅನ್ನೋ ಗುಮಾನಿ ಶುರು ಆಗುತ್ತೆ. ಅಥವಾ ಅಶ್ವಿನಿ ಗೌಡ, ಜಾನ್ವಿ, ಧ್ರುವಂತ್, ರಾಶಿಕಾ ಅವರ ಬಳಿ ರಕ್ಷಿತಾ ಶೆಟ್ಟಿ ಅವರು ಈಗ ಚೆನ್ನಾಗಿರೋ ಕಾರಣ ಅವ್ರ ಹೆಸರು ತಗೊಳಕಾಗದೆ ಸೇಫ್ ಆಪ್ಷನ್ ರೀತಿ ಗಿಲ್ಲಿನ ಈಸಿ ಟಾರ್ಗೆಟ್ ಮಾಡ್ಕೋತಾ ಇದಾರ ಅನ್ನೋ ಗುಮಾನಿ ಕೂಡ ಇಲ್ಲಿ ಶುರು ಆಗ್ತಾ ಇದೆ. ಎರಡು ವಾರದ ಕೆಳಗೆ ನಾಮಿನೇಟೆಡ್ ಮತ್ತು ಸೇಫ್ ತಂಡಗಳಾದಾಗ ಬೇರೆ ಸದಸ್ಯರೆಲ್ಲ ನಾಮಿನೇಷನ್ಗೆ ಅಭಿ ಅವರ ಹೆಸರು ತಗೊಂಡಾಗ ರಕ್ಷಿತಾ ಶೆಟ್ಟಿ ಅವರು ರಘು ಅವರ ಹೆಸರು ತಗೊಂಡು ಅಭಿಗೆ ಮನೆಯಲ್ಲಿರೋ ಅರ್ಹತೆ ಜಾಸ್ತಿ ಇದೆ, ರಘು ಅವ್ರಿಗೆ ಇಲ್ಲ ಅಂತ ಹೇಳ್ತಾ ಅರ್ಹತೆ ಇರೋರು ಸೇಫ್ ಆಗಿ ಮನೇಲಿರ್ಬೇಕು, ಅರ್ಹತೆ ಇಲ್ಲದೆ ಇರೋರು ನಾಮಿನೇಟ್ ಆಗಿ ಮನೆಯಿಂದ ಆಚೆ ಹೋಗ್ಬೇಕು ಅಂತ ಹೇಳಿದ್ರು. ಈಗ ಮನೇಲಿರೋ ಅರ್ಹತೆ ಇರೋ ಟಾಪ್ ಸ್ಪರ್ಧಿ ಗಿಲ್ಲಿ ಅಂತ ಎಲ್ರಿಗೂ ಗೊತ್ತಿರುವಾಗ ಅವರ ನಾಮಿನೇಟ್ ಮಾಡಿ ತಾವೇ ಮುಂಚೆ ಆಡಿದ ಮಾತುಗಳನ್ನ ತಾವೇ ಅಲ್ಲಗಳಿ ಹಾಗೆ ಮಾಡ್ಕೊಂಡ್ರ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ಎಲ್ಲೋ ಒಂದು ಕಡೆ ಇವರು ಕಿಚ್ಚನ ಚಪ್ಪಾಳೆ ಸಿಕ್ಕ ಮೇಲೆ ಸ್ವಲ್ಪ ಎಕ್ಸೈಟ್ ಆಗಿ ಸ್ವಲ್ಪ ತಪ್ಪು ಹಾದಿ ತುಳಿತಾ ಇದಾರ ಅಂತ ಕೂಡ ಅನ್ನಿಸ್ತಿದೆ. ಜೊತೆಗೆ ಇದು ಮುಂದಿನ ದಿನಗಳಲ್ಲಿ ಅವರ ಆಟದ ಮೇಲೆ ದೊಡ್ಡ ಪರಿಣಾಮ ಬೀರಬಹುದು ಅಂತ ಅನ್ನೋದು ಕೂಡ ನಮ್ಮ ಅಭಿಪ್ರಾಯ. ತಮ್ಮದೇ ವಂಶದ ಕುಡಿ ತಮ್ಮ ವಿರುದ್ಧ ನಿಂತಿರೋ ಈ ಸಂದರ್ಭನ ಗಿಲ್ಲಿ ಅವರು ಹೇಗೆ ನಿಭಾಯಿಸ್ತಾರೆ ಅನ್ನೋದು ಕೂಡ ನೋಡೋಕೆ ತುಂಬಾ ಕುತೂಹಲಕಾರಿಯಾಗಿದೆ ಅಂತ ಅನ್ನಬಹುದು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.